ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಹದಿಮೂರು. ಬೆಳಗ್ಗೆ ಗುಣಶೀಲ ಅವರು ಪೂಜೆ ಮಾಡ್ತಿರೋ ಸಮಯದಲ್ಲಿ ಧೃತಿ ಕೂಡ ಅವ್ರ ಜೊತೆಗೆ ಪೂಜೆಗೆ ನೆರ ಆಗ್ತಾಳೆ. ಆಫೀಸ್ಗೆ ಹೊರಡ್ತಾ ಇದ್ದ ದುಷ್ಯಂತ್ ತನ್ನಮ್ಮ ಪೂಜೆ ಮಾಡ್ತಾ ಇರೋದನ್ನು ನೋಡಿ ದೇವರ ಮನೆ ಹತ್ರ ಬಂದ. ಅದನ್ನು ಗಮನಿಸಿದ ಗುಣಶೀಲ ಅವರು, ಏನಿವತ್ತು ನನ್ನ ಮಗ ದೇವ್ರ ಮನೆ ಹತ್ರ ತಲೆ ಹಾಕಿದ್ದಾನೆ, ಸೂರ್ಯ ಇವತ್ತು ಪೂರ್ವದಲ್ಲೇ ಹುಟ್ಟಿದಂತಾನೆ ಅಂತ ರೇಗಿಸಿದ್ರು. ಅದಕ್ಕೆ ದುಷ್ಯಂತ್, ಹಾಗೇನಿಲ್ಲಮ್ಮ, ಇವತ್ತು ಹೊಸ ಪ್ರಾಜೆಕ್ಟಿಂದು ಮೀಟಿಂಗ್ ಇದೆ, ಅದು ನಮ್ಮ ಪರವಾಗೆ ಆಗಬೇಕು ಅಂತ ಕೇಳ್ಕೊಳ್ಳೋಕೆ ಅಂತ ನಿಮ್ಮ ದೇವ್ರ ಹತ್ರ ಬಂದೆ ಅಂತ ಅಂದ. ಅದಕ್ಕೂ ಮೊದಲು ನಿನ್ನ ಆಶೀರ್ವಾದ ಬೇಕಲ್ವಾ ಅಂತ ಹೇಳ್ದ. ಹಾಗಾದರೂ ನೀನು ದೇವ್ರ ಮನೆ ಕಡೆ ತಲೆ ಹಾಕೋ ಹಾಗಾಯ್ತಲ್ಲ ಅಂತ ಹೇಳಿ ದೇವರಿಗೆ ಆರತಿ ಮಾಡಿ ಅಲ್ಲೇ ಪಕ್ಕದಲ್ಲಿ ಆರತಿ ತಟ್ಟೆನ ಧೃತಿ ಹತ್ರ ಕೊಟ್ಟು, ತಗೋ ನಿನ್ನ ಗಂಡಂಗೆ ಆರತಿ ಕೊಡು ಅಂತ ಹೇಳಿದಾಗ ಅವಳು ತಲೆ ತುಂಬ ದುಪ್ಪಟ್ಟನ ಹೊತ್ಕೊಂಡು ಅವನಿಗೆ ಮುಖ ತೋರಿಸದ ಹಾಗೆ ಆರತಿಯನ್ನು ಕೊಟ್ಲು. ಇದೊಂದು ಬೇರೆ ಅಂತ ಮನಸ್ಸಲ್ಲೇ ಅವಳಿಗೆ ಬೈಕೊಂಡೋನು ಮನಸ್ಸಿಲ್ಲದೇ ಇದ್ದರೂ ತನ್ನ ಅಮ್ಮನಿಗೋಸ್ಕರ ಆರತಿಯನ್ನು ತಗೊಂಡು ಕುಂಕುಮವನ್ನು ಇಟ್ಕೊಂಡು ಅದೇ ತಟ್ಟೆಗೆ ಉಳಿದ ಕುಂಕುಮವನ್ನು ಹಾಕ್ತಾನೆ. ಅದೇ ಕುಂಕುಮವನ್ನು ನೋಡ್ತಾ ಇದ್ದ ಧೃತಿ ಕೂಡ ತನ್ನ ಗಂಡ ಕೊಟ್ಟ ಕುಂಕುಮ ಅಂತ ಹಣೆಗೆ ಇಟ್ಕೋತಾಳೆ. ಸೌರಭ್ ಅವ್ರ ಮನೆಯಲ್ಲಿ ಇನ್ನೂ ಎದ್ದೇ ಇರಲಿಲ್ಲ. ಅವರ ತಾಯಿ ಬಂದು ತನ್ನ ಮಗನನ್ನು ನೋಡಿ, ಸೌರಭ್ ಕಾಲೇಜ್ಗೆ ಲೇಟ್ ಆಗಲಿಲ್ವೇನೋ, ಹೋಗೋದಿಲ್ವಾ ಅಂತ ಕೇಳುತ್ತಾ ಅವನನ್ನು ಎಬ್ಸಿದ್ರು. ಅಮ್ಮ ಇನ್ನೊಂದು ಸ್ವಲ್ಪ ಹೊತ್ತು ಅಂತ ಹೇಳಿ ಮತ್ತೆ ರಗ್ಗನ್ನು ಹೊತ್ಕೊಂಡು ಮಲ್ಗ್ತಾ ಇದ್ದೋನನ್ನು ನೋಡಿ ಅವರಿಗೆ ಅವ್ರ ಗಂಡ ನೆನಪಾದಂತೆ ಆಯಿತು. ನಿನ್ನಪ್ಪ ಕೂಡ ಹೀಗೆ ಮಾತಾಡ್ತಾ ಇದ್ರು ಕಣು, ಯಾವಾಗಲೂ ಅಷ್ಟೇ, ಎಷ್ಟೇ ಬೇಗ ಎಬ್ಸಿದ್ರು ಐದು ನಿಮಿಷ ಐದು ನಿಮಿಷ ಅಂತ ಹೇಳ್ತಾನೆ ಇದ್ರು ಅಂತ ಹೇಳ್ತಾ ಕಣ್ಣಲ್ಲಿ ನೀರು ತುಂಬಿಕೊಂಡ್ರು. ನನ್ನ ಮಗ ಕೂಡ ತನ್ನ ತಂದೆ ಪಡಿಯಚ್ಚನ್ನೇ ಹೊತ್ತಿದ್ದಾನೆ ಅಂತ ಅವರ ಮನಸ್ಸಿಗೆ ನೋವಾಯಿತು. ನಮ್ಮಮ್ಮ ಕೂಗೋದನ್ನು ನಿಲ್ಲಿಸಿದ್ರು ಅಂತ ನಿಧಾನವಾಗಿ ಕಣ್ಬಿಟ್ಟು ನೋಡಿದ ಸೌರಭ್ಗೆ ತನ್ನ ತಾಯಿ ಅಳ್ತಾ ಇರೋದು ನೋಡಿ, ಯಾಕಮ್ಮ ಅಳ್ತಾ ಇದೆಯಾ ಅಂತ ಹೇಳ್ತಾನೆ ಎದ್ದು ಕೂತೋನು ತನ್ನ ಅಮ್ಮನನ್ನು ಪಕ್ಕ ಕೂತ್ ಕೂರಿಸ್ಕೊಂಡು, ಯಾಕಮ್ಮ ಅಳ್ತಾ ಇದೆಯಾ, ಅಪ್ಪ ನೆನಪಾದ್ರಾ ಅಂತ ಕೇಳಿದಕ್ಕೆ ಹಾಗೇನಿಲ್ಲಪ್ಪ ಅಂತ ಹೇಳಿದ್ರು. ಅದು ಸರಿ ಅಮ್ಮ, ನನ್ನಪ್ಪ ಯಾರು ಅಂತ ಕೇಳಿದಾಗ, ನಿಂಗೆ ಅದೆಲ್ಲ ಬೇಡದೇ ಇರೋ ವಿಚಾರ ಮಗ್ನೆ, ಸದ್ಯಕ್ಕೆ ಅದೆಲ್ಲ ನಿನಗೆ ಬೇಡವೇ ಬೇಡ. ನಮ್ಮನೆ ಶಾಂತ ಆಗಿ ಇರಬೇಕು ಅಂತಂದರೆ ನಿನ್ನಪ್ಪನ ಹೆಸರು ಈ ಮನೆಯಲ್ಲಿ ಬರೋದೇ ಬೇಡ, ಹಾಗೆ ಅವ್ರ ಹೆಸರು ಕೂಡ ಈ ಮನೆಯಲ್ಲಿ ಬಾರದೇ ಇರೋದೇ ಒಳ್ಳೆಯದು ಅಂತ ಹೇಳಿದ್ರು ಜ್ಯೋತಿ, ಸೌರಭ್ನ ತಾಯಿ. ಅಷ್ಟಕ್ಕೆ ಸುಮ್ಮನಾದ ಸೌರಭ್, ಸರಿಯಮ್ಮ, ನಿನ್ನ ಮನಸ್ಸು ನೋಯಿಸೋಕೆ ನಾನು ಇಷ್ಟಪಡೋದಿಲ್ಲ, ನಿನಗೆ ಇಷ್ಟ ಇದ್ದರೆ ಹೇಳು, ಇಷ್ಟ ಇಲ್ಲ ಅಂತಂದರೆ ಪರವಾಗಿಲ್ಲ ಬಿಡು, ನನಗೆ ನಿನ್ನ ಸಂತೋಷ ಮಾತ್ರನೇ ಮುಖ್ಯ ಅಂತ ಹೇಳಿ ತನ್ನಮ್ಮನನ್ನು ಸಮಾಧಾನ ಮಾಡ್ದ.
ಆಯಿತು ಕಣೋ, ನಾನು ಅಳೋದಿಲ್ಲ, ನಿನ್ನಮ್ಮ ಯಾವತ್ತು ಸ್ಟ್ರಾಂಗ್ ಆಯಿತಾ, ನಿನಗೋಸ್ಕರ ಆದರೂ ನಾನು ಖುಷಿ ಖುಷಿಯಾಗಿ ಇರ್ತೀನಿ ಅಂತ ಹೇಳಿ ಈಗ ಟೈಮ್ ಆಯಿತು, ಮೊದಲು ಕಾಲೇಜ್ಗೆ ಹೊರಡು ಅಂತ ಹೇಳಿದಾಗ ಸರಿ ಅಮ್ಮ ಅಂತ ಹೇಳಿ ಕಾಲೇಜ್ಗೆ ಹೊರಡ್ತಾನೆ ಸೌರಭ್. ರಾಜವಂಶಿ ಬಂಗ್ಲೆ. ಗುಣಶೀಲ ಅವರು ಹಾಲಲ್ಲಿ ಏನನ್ನೋ ಯೋಚನೆ ಮಾಡ್ತಾ ಕೂತಿದ್ರು. ಆದರೆ ಅವರ ಯೋಚನೆಗೆ ಭಂಗ ಬರೋ ಥರ ಅಲ್ಲಿಗೆ ಬಂದಿದ್ದು ರತ್ನಮಾಲ. ಏನತ್ಗೆ ದುಷ್ಯಂತ್ ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ತಡವರಿಸಿದ ಗುಣಶೀಲ ಅವರು ಅದನ್ನು ತೋರಿಸ್ಕೊಳ್ದೆ, ಹಾಗೆಲ್ಲ ಏನಿಲ್ಲ ರತ್ನ, ಯಾವಾಗಾದರೂ ನಮ್ಮ ಕರ್ತವ್ಯ ನಾವು ಮಾಡಬೇಕಲ್ವಾ, ಅದು ಆದಷ್ಟು ಬೇಗ ಆದರೆ ನಮಗೂ ಒಳ್ಳೆಯದು ಅಂತ ಹೇಳಿದ್ರು. ಅದು ಸರಿ ಅತ್ಗೆ, ನೀವು ಹೇಳ್ತಾ ಇರೋದು ನಿಜಾನೇ. ಯಾಕಂದರೆ ಅಣ್ಣ ಮತ್ತು ನೀವಿಬ್ಬರು ಇರೋವಾಗಲೇ ದುಷ್ಯಂತ್ ಕೂಡ ಒಂದು ಮದುವೆ ಅಂತ ಮಾಡಿಕೊಂಡ್ರೆ ನಮ್ಮೆಲ್ಲರಿಗೂ ಖುಷಿ ಅಲ್ವಾ. ಇದ್ರ ಬಗ್ಗೆ ನನ್ನ ಸಜೆಷನ್ ಏನು ಅಂತ ಹೇಳಿದ್ರೆ, ನಮ್ಮ ದುಷ್ಯಂತ್ಗೆ ಜೋಡಿಯಾಗಿ ಚಾರ್ವಿಯನ್ನು ಮದುವೆ ಮಾಡಿದ್ರೆ ಸೂಟ್ ಆಗ್ಬೋದು. ಯಾಕಂದರೆ ದುಷ್ಯಂತ್ ಮತ್ತು ಚಾರ್ವಿ ಚಿಕ್ಕೋರಾಗಿದ್ದಾಗಿಂದಲೂ ಒಟ್ಟಿಗೆ ಬೆಳೆದು ಬಂದವರು. ಹಾಗಾಗಿ ಅವರಿಬ್ಬರ ನಡುವೆ ಬಾಂಡಿಂಗ್ ಚೆನ್ನಾಗಿರುತ್ತೆ. ಕೊನೆವರೆಗೂ ಅವರಿಬ್ಬರು ಫ್ರೆಂಡ್ಸ್ ಆಗಿ ಜೊತೆಗೆ ಗಂಡ ಹೆಂಡತಿಯಾಗಿ ಕೂಡ ಜೀವನದಲ್ಲಿ ಬರೋ ಕಷ್ಟ ಸುಖಗಳನ್ನು ಒಟ್ಟಾಗಿ ಎದುರಿಸ್ತಾರೆ. ನೀವು ಒಂದ್ಸರ್ತಿ ಅಣ್ಣನ ಹತ್ರ ಮಾತಾಡಿ, ಈ ಈ ತಾಳಿ ಭಾಗ್ಯ ಅದೆಲ್ಲ ಏನೂ ಇಲ್ಲ, ಸುಮ್ಮನೆ ಜ್ಯೋತಿಷಿಗಳು ಮಾತಾಡೋ ಮಾತುಗಳನ್ನೆಲ್ಲ ನೀವು ನಿಮ್ಮ ತಲೆಯಲ್ಲಿ ಹಾಕ್ಕೊಂಡು ತಲೆನ ಹಾಳು ಮಾಡ್ಕೋಬೇಡಿ ಅಂತ ಹೇಳಿದ ರತ್ನಮಾಲಾ ಮಾತಿಗೆ ಅವನಿಗೀಗಾಗಲೇ ಮದುವೆ ಆಗಿದೆ ಅಂತ ಹೇಳೋದಕ್ಕೆ ಆಗುತ್ತಾ ಗುಣಶೀಲ ಅವರು? ಮದುವೆ ವಿಷಯವನ್ನು ಮಾತಾಡಿದ್ರೆ ದುಷ್ಯಂತ್ ಅಬ್ರಾಡ್ಗೆ ಹೋಗ್ತೀನಿ ಅಂತ ಹೆದರಿಸಿದಾನಲ್ಲ. ದುಷ್ಯಂತ್ ಮದುವೆ ವಿಷಯದಲ್ಲಿ ನನ್ನ ಮಾತು ಯಾವುದೂ ಇಲ್ಲ ರತ್ನ. ನನ್ನ ಹತ್ರ ಮಾತಾಡಿದ ಹಾಗೆ ನೀನೇ ಒಮ್ಮೆ ನಿಮ್ಮ ಅಣ್ಣನ ಹತ್ರ ಮಾತಾಡಿ ನೋಡು. ನನಗೂ ಕೂಡ ನನ್ನ ಮಗ ದೂರ ಆಗ್ತಾನೆ ಅಂತ ಭಯ ಇದ್ದಾಗ ಗುರುಗಳು ಏನು ಹೇಳಿದ್ರು ನಾವು ಕೇಳಲೇಬೇಕು ಅಲ್ವಾ ರತ್ನ? ಈಗ ನಿನ್ನ ಮಗಳು ಯಾವುದೋ ಒಬ್ಬ ಹುಡುಗನನ್ನು ಮದುವೆ ಆದರೆ ನಿನ್ನ ಮಗಳಿಗೆ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದ್ರೆ ನೀನು ಮದುವೆ ಮಾಡ್ತೀಯಾ ಹೇಳು ಅಂತ ಕೇಳಿದ ಗುಣಶೀಲ ಅವರ ಮಾತಿಗೆ ರತ್ನಮಾಲ, ಅದು ಹೇಗಾಗುತ್ತೆ ಅತ್ತೆ, ಗೊತ್ತಿದ್ದು ಗೊತ್ತಿದ್ದು ನಮ್ಮ ಮಗಳನ್ನು ಸಾವಿನ ಬಾಯಿಗೆ ಹಾಕೋಕೆ ನಾನು ರೆಡಿ ಇಲ್ಲ ಅಂತ ಅಂದೋಳ ಮಾತಿಗೆ ಸಣ್ಣಗೆನಕ್ಕ ಗುಣಶೀಲ ಅವರು, ನಮಗಾದರೆ ಜ್ಯೋತಿಷಿಗಳು ಹೇಳಿದ್ದೆಲ್ಲ ದುಡ್ಡಿಗೆ ಅಂತ ಹೇಳಿದ ನೀನೇ ಸುಮ್ಮನೆ ನಿನ್ನ ಮಗಳಿಗೆ ಈ ರೀತಿ ಆದರೆ ಅಂತ ಉದಾಹರಣೆ ಕೊಟ್ಟಿದ್ದಕ್ಕೆ ನಿನಗೆ ಭಯ ಆಗ್ತಾ ಇದೆ ಅಲ್ವಾ ರತ್ನ? ಇನ್ನು ನಮಗೆ ಹೇಗಾಗಿರಬೇಡ ಹೇಳು ಅಂದರೆ ರತ್ನಮಾಲ ಮಾತ್ರ ಮೌನಿ. ನನಗೆ ಮಾತ್ರೆ ತಗೊಳ್ಳೋ ಟೈಮ್ ಆಯಿತು, ನಾನಿನ್ನು ಹೋಗ್ತೀನಿ, ಹೆಚ್ಚು ತಲೆ ಹಾಳು ಮಾಡ್ಕೋಬೇಡ ರತ್ನ, ದೇವರು ಇಟ್ಟ ಹಾಗೆ ಆಗತ್ತೆ, ಅವನು ಸೂತ್ರಧಾರಿ, ನಾವು ಪಾತ್ರಧಾರಿ ಅಷ್ಟೆ. ಅದು ಅಲ್ಲದೆ ನಮ್ಮ ದುಷ್ಯಂತ್ಗೆ ದೇವರ ಮೇಲೆ ಹೆಚ್ಚು ನಂಬಿಕೆ ಇರೋ ಅಂತಹ ಹುಡುಗಿನ ನಾವು ಹುಡ್ಕೋದು, ನಿನ್ನ ಮಗಳು ದೇವರು ಅಂದ್ರೇ ಅಲರ್ಜಿ ಮಾಡ್ತಾಳೆ ಅಂತ ಅಂದರು. ನನ್ನ ಮಗಳು ಚಾರ್ವಿ ಯಾವತ್ತಿದ್ರೂ ಈ ದುಷ್ಯಂತ್ಗೆ ಹೆಂಡತಿಯಾಗಿ ಬರೋಳೆ, ಈ ಆಸ್ತಿಯನ್ನೆಲ್ಲ ನಾನೇ ಅನುಭವಿಸೋದು ಅತ್ತಿಗೆ, ನೀವೆಲ್ಲ ನೋಡ್ತಾ ಇರಿ ನಾನು ಏನು ಮಾಡ್ತೀನಿ ಅಂತ ಕೂತಲ್ಲೇ ಖುದ್ದು ಹೋಗ್ತಾ ಇದ್ಲು ರತ್ನಮಾಲ.
ಸಂಜೆ ಕೆಲಸ ಮುಗಿಸಿ ಮನೆಗೆ ಬಂದ ದುಷ್ಯಂತ್, ಸೋಮಣ್ಣ ಒಂದು ಸ್ಟ್ರಾಂಗ್ ಕಾಫಿ ಅಂತ ಕೂಗ್ದ. ಕಾಲೇಜಿಂದ ಬಂದ ಧೃತಿ ಕೂಡ ಅವಳ ರೂಮ್ಗೆ ಹೋಗೋಕೆ ದುಷ್ಯಂತ್ ಕಣ್ಣು ತಪ್ಪಿಸಿ ಹೋಗ್ತಾ ಇರೋದನ್ನು ಅವನು ನೋಡಿದ್ರೂ ನೋಡದೇ ಇರೋ ಅವನ ಹಾಗೆ ಅವನ ಪಾಡಿಗವನು ಹಾಲಲ್ಲಿ ಉಳಿದುಬಿಟ್ಟ. ಅವಳು ಬರ್ತಾ ಇರೋವಾಗ ಗುಣಶೀಲ ಅವರು ಏನನ್ನೋ ಯೋಚನೆ ಮಾಡ್ತಾ ಕೂತಿರೋದನ್ನು ನೋಡಿದ ಧೃತಿ ಅವರ ಹತ್ರ ಬಂದು, ಅತ್ತೆ ನೀವು ಯಾಕೆ ಈ ರೀತಿ ಕೂತಿದ್ದೀರಾ? ನೀವು ಯಾವಾಗಲೂ ಈ ರೀತಿ ಸಪ್ಪೆಯಾಗಿ ಕೂತಿದ್ದೇ ಇಲ್ಲ. ನಾನು ಕೂಡ ಈ ಮನೆಗೆ ಬಂದಾಗಿಂದಲೂ ಗಮನಿಸ್ತಾಲೇ ಇದ್ದೀನಿ. ಆದರೆ ನೀವು ಮಾತ್ರ ಈ ರೀತಿ ಕುಳಿತಾ ಇರೋದು ಇದು ಎರಡನೇ ಬಾರಿಯೋ ಅಥವಾ ಮೂರನೇ ಬಾರಿಯೋ ಅಂತ ಹೇಳ್ದೋಳು ಗುಣಶೀಲ ಅವರ ಭುಜದ ಮೇಲೆ ಕೈ ಇಟ್ಟು, ಯಾಕತ್ತೆ ಹುಷಾರಿಲ್ವಾ, ಇಲ್ಲ ಆರೋಗ್ಯ ಸರಿ ಇಲ್ವಾ ಅಂತ ಕೇಳಿದ್ಲು. ಆರೋಗ್ಯ ಏನೋ ಸರಿಯಾಗೇ ಇದೆ ಧೃತಿ, ಆದರೆ ಮನಸ್ಸಲ್ಲಿ ನೂರಾರು ಗೊಂದಲಗಳಿದೆ. ಯಾವುದು ಸರಿ, ಯಾವುದು ತಪ್ಪು, ಯಾವ ಕೆಲಸ ಮಾಡಬೇಕು ಅಂತ ತಿಳಿತಾನೇ ಇಲ್ಲ. ಅತ್ತೆ ನೀವು ಯಾಕೆ ಇಷ್ಟೊಂದು ಕನ್ಫ್ಯೂಸ್ ಆಗಿದ್ದೀರಾ ಅಂತ ಕೇಳಿದ ಧೃತಿಗೆ, ನಿನ್ನ ಗಂಡ ದುಷ್ಯಂತ್ನ ಮದುವೆ ವಿಚಾರ ನಮ್ಮ ಅಂತ ಹೇಳಿದ್ರು. ನಂತರ ಅವರೇ ಮಾತನ್ನು ಮುಂದುವರಿಸಿ, ಒಂದು ಕಡೆ ರತ್ನಾಗೆ ನನ್ನ ಮಗನನ್ನು ಅಂದರೆ ನಿನ್ನ ಗಂಡನನ್ನು ಅಳಿಯನನ್ನಾಗಿ ಮಾಡಿಕೊಳ್ಳೋ ಆಸೆ, ಮತ್ತೊಂದು ಕಡೆ ನೀವಿಬ್ಬರು ಈಗಾಗಲೇ ಗಂಡ ಹೆಂಡತಿ ಅನ್ನೋ ವಿಚಾರ ನಮ್ಮಲ್ಲಿ ಬಿಟ್ಟು ಬೇರೆ ಎಲ್ಲಿಯಾದರೂ ತಿಳಿದರೆ ಅವರು ಅಬ್ರಾಡ್ಗೆ ಹೋಗ್ತೀನಿ ಅಂತ ಬೇರೆ ಹೆದರಿಸಿದ್ದಾನೆ. ಆದರೆ ರತ್ನ ಮಾತ್ರ ಚಾರ್ವಿಯನ್ನು ದುಷ್ಯಂತ್ಗೆ ಕೊಟ್ಟು ಮದುವೆ ಮಾಡಲೇಬೇಕು ಅನ್ನೋ ತೀರ್ಮಾನವನ್ನು ಹೊಂದಿದ್ದಾಳೆ. ಅವಳಿಗೆ ಹೇಳಿದರೆ ಈ ಜಾತಕ ಇದೆಲ್ಲ ನಂಬುವವಳಲ್ಲ. ನಮ್ಮ ಮನೆಯವರು ಕೂಡ ಅಬ್ರಾಡ್ಗೆ ಹೋಗಿರೋರು ಬರೋದಕ್ಕಿನ್ನೂ ಆರು ತಿಂಗಳಾಗುತ್ತೆ. ಅವರು ಬಂದ ನಂತರನೇ ನಾನು ಏನಾದರೂ ಮಾತಾಡಿ ನಿಮ್ಮ ಮದುವೆ ವಿಚಾರವನ್ನು ಪ್ರಸ್ತಾಪಿಸಬೇಕು. ಆದರೆ ಅದಕ್ಕೂ ಮುಂಚೆ ಅವನಿಗೆ ನಿನ್ನ ಮೇಲೆ ಮನಸ್ಸಾಗಿ ಹೆಂಡತಿ ಅಂತ ಒಪ್ಕೋಬೇಕು. ಇದೇ ನನ್ನ ಚಿಂತೆಗೆ ಕಾರಣ ಧೃತಿ ಎಂದಾಗ ಅವಳು ಕೂಡ ಅವಳಿಗೆ ತಿಳಿದಷ್ಟು ಸಮಾಧಾನ ಮಾಡಿದ್ಲು. ದುಷ್ಯಂತ್ ಕಾಫಿ ಕೇಳಿ ಹತ್ತು ನಿಮಿಷ ಆದರೂ ಸೋಮಣ್ಣ ಅವರು ಕೊಡಲಿಲ್ಲ. ಸೋಮಣ್ಣ ಕಾಫಿ ಅಂತ ಮತ್ತೆ ಜೋರಾಗಿ ಕೂಗ್ದ ದುಷ್ಯಂತ್ ಧ್ವನಿಗೆ ಬೆಚ್ಚಿಬಿದ್ದ ಸೋಮಣ್ಣ ಅವರು ಧೃತಿಯನ್ನು ಹುಡುಕಿ ಹೋದರು. ದುಷ್ಯಂತ್ಗೆ ಕಾಫಿ ಕುಡಿದ್ರೆ ಆಗೋದಿಲ್ಲ, ಅವನಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ತಿಳಿದಿದ್ರಿಂದ ನೀವೊಂದು ಕೆಲಸ ಮಾಡಿ, ಕಾಫಿ ಪುಡಿ ಖಾಲಿಯಾಗಿದೆ ಅಂತ ಹೇಳಿ ಈ ಗ್ರೀನ್ ಟೀನ ಅವರಿಗೆ ಕೊಡಿ ಅಂತ ಹೇಳಿ ಸೋಮಣ್ಣನವರಿಗೆ ಸಂಭಾಳಿಸಿ ಕಳುಹಿಸಿದ್ಲು ಧೃತಿ. ಅಜ್ಜಯ್ಯ ಕೂಡ ನಡುಗೋ ಕೈಯಿಂದಾನೇ ಗ್ರೀನ್ ಟೀನ ತಗೊಂಡು ಹತ್ರ ಬಂದರು. ಸರ್, ಇವತ್ತು ಕಾಫಿ ಪುಡಿ ಖಾಲಿಯಾಗಿದೆ, ಅಮ್ಮ ಅವರೇ ಹೇಳಿದ್ದು ನೀವು ಗ್ರೀನ್ ಟೀ ಕುಡಿಬೇಕಂತೆ ಅಂದಾಗ ತನ್ನ ಅಮ್ಮನ ಮಾತಿಗೆ ಏನೊಂದೂ ಮಾತಾಡದ ದುಷ್ಯಂತ್ ಮನಸ್ಸಿನಲ್ಲೇ ಗೊಣಗಿಕೊಂಡು ಗ್ರೀನ್ ಟೀಯನ್ನು ಕುಡ್ದ.
ಚಂದ್ರಪಾಲ್ ಅವರು ಬಿಸ್ನೆಸ್ ವಿಷಯವಾಗಿ ಅಬ್ರಾಡ್ಗೆ ಹೋಗಿದ್ದರಿಂದ ಆಫೀಸಿನ ಎಲ್ಲ ಕೆಲಸವೂ ದುಷ್ಯಂತ್ ಮೇಲೆ ಬಿದ್ದಿತ್ತು. ಹಾಗಾಗಿ ಅವನು ತಿಂಡಿ ಊಟವನ್ನು ಕೂಡ ಸರಿಯಾದ ಸಮಯಕ್ಕೆ ಮಾಡ್ತಾ ಇರಲಿಲ್ಲ. ಬೆಳಗ್ಗೆ ಎಂದಿನಂತೆ ಅವನು ತಿಂಡಿಗೆ ಕುಳಿತಿದ್ದಾಗ ಮನೆಯಲ್ಲಿ ಯಾರೂ ಅವನಿಗೆ ತಿಂಡಿ ಬಡಿಸೋಕೆ ಮುಂದೆ ಬರಲಿಲ್ಲ. ಆದರೆ ವಿಧಿ ಇಲ್ಲದೆ ಹೆದರುಕೊಂಡೇ ಧೃತಿ ಅವನಿಗೆ ತಿಂಡಿ ಬಡಿಸಿದ್ಲು. ಅವನು ತು ತಿಂಡಿಯನ್ನು ತಿನ್ನದೆ ಕೋಪದಲ್ಲೇ ಹೋದ. ಆದರೆ ಅವನು ತಿಂಡಿ ತಿಂದಿಲ್ಲ ಅನ್ನೋ ಕಾರಣಕ್ಕೆ ಅವನ ಹೆಂಡತಿ ಧೃತಿ ಕೂಡ ತಿಂಡಿಯನ್ನು ತಿನ್ನದೆ ಮನೆಯಲ್ಲಿ ಕಾಲ ಕಳೆದ್ಲು. ರಾತ್ರಿ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಬಂದ ದುಷ್ಯಂತ್ ತೇಲಾಡುತ್ತಾನೆ ಮನೆ ಒಳಗಡೆ ಬಂದ. ಗುಣಶೀಲ ಅವರು ಅವರ ರೂಮಲ್ಲಿ ಮಲಗಿದ್ರು. ಆದರೆ ನಿದ್ದೆ ಮಾತ್ರ ಅವರಿಗೂ ದೂರ ಆಗಿತ್ತು. ಬಂದೋನೆ ಸೀದಾ ಧೃತಿ ರೂಮ್ಗೆ ಹೋದ. ಅವಳು ಅವಳ ಪಾಡಿಗೆ ಮಲಗಿದ್ಲು. ಯಾರೋ ಬಂದಂತೆ ಅವಳಿಗೂ ಹೆಜ್ಜೆ ಸಪ್ಪಳ ಕೇಳಿ ನಿಧಾನವಾಗಿ ಕಣ್ಬಿಟ್ಟೋಳಿಗೆ ಎದುರಿಗೆ ಕಣ್ ಕೆಂಪು ಮಾಡಿಕೊಂಡು ನಿಂತಿದ್ದ ದುಷ್ಯಂತ್. ಸರ್ ಅಂತ ತಡವರಿಸುತ್ತಲೇ ಬೆಡ್ನಿಂದ ಎದ್ದು ನಿಂತವಳ ಕೈಯನ್ನು ಹಿಡಿದು ಅದೇ ಬೆಡ್ ಮೇಲೆ ನೂಕಿ ಅವಳ ಮುಖದ ಹತ್ತಿರ ಬಾಗಿದ. ಅವನ ಬಾಯಿಯಿಂದ ಬರುತ್ತಿದ್ದ ದುರ್ವಾಸನೆಯಿಂದ ಅವಳಿಗೆ ಗೊತ್ತಾಯಿತು ಅವನು ಕುಡಿದುಕೊಂಡು ಬಂದಿದ್ದಾನೆ ಅಂತ. ಗಾಬರಿಯಿಂದ ಬಿಟ್ಟ ಕಣ್ಣು ಬಿಟ್ಟಂತೆ ದುಷ್ಯಂತ್ನನ್ನೇ ನೋಡುತ್ತಿದ್ಲು ಧೃತಿ. ನೀನು ನೋಡೋಕ್ಕೆ ಸುಂದರವಾಗಿದೆಯಾ, ಆದರೆ ನಿನ್ನನ್ನು ನಾನು ನನ್ನ ಹೆಂಡತಿ ಅಂತ ಹೇಳ್ಕೊಳಕ್ಕಾಗಲ್ಲ ಕಣೆ. ನನಗೆ ನನ್ನ ಹೆಂಡತಿ ಹೀಗೇ ಇರಬೇಕು ಅನ್ನೋ ಒಂದು ಕನಸಿದೆ. ಆದರೆ ನೀನು ನಾನು ಅಂದ್ಕೊಂಡಿರೋ ಒಂದು ಪರ್ಸೆಂಟ್ ಕೂಡ ಇಲ್ಲ. ನನ್ನ ಕೈ ಹಿಡಿಯೋಳು ಎಲ್ಲಿದ್ದಾಳೆ ಗೊತ್ತಿಲ್ಲ. ಆದರೆ ನಾನು ಒಂದು ಸಲ, ಒಂದೇ ಒಂದು ಸಲ ಅವಳು ನನ್ನ ಕಣ್ಣು ಮುಂದೆ ಬಂದರೆ ಮಾತ್ರ ನಿನ್ನ ಅದೇ ತಕ್ಷಣ ಈ ಮನೆಯಿಂದ ಗೆಟ್ ಔಟ್ ಆಗ್ತೀಯ. ಏನು ಹೇಳು? ಗೆಟ್ ಔಟ್, ನೆನ್ಪಿಟ್ಕೋ. ನಿನಗೆ ಇನ್ನೊಂದು ಸೀಕ್ರೆಟ್ ಹೇಳಲಾ? ಏನು ಗೊತ್ತಾ ಅಂತ ಹೇಳ್ದವನು ಅವಳ ಕಿವಿಯ ಹತ್ತಿರ ಹೋಗಿ, ನನ್ನ ಹುಡುಗಿ ಸಿಕ್ಕಿದ ದಿನ ನಿನ್ನನ್ನು ನಾನು ಮನೆಯಿಂದ ಆಚೆ ಹಾಕ್ತೀನಿ, <laughs> ಈ ಸೀಕ್ರೆಟ್ನ ಯಾರಿಗೂ ಹೇಳಬೇಡ ಅಂತ ಹೇಳ್ತಾ ನಗುತ್ತಲೇ ಇದ್ದ ದುಷ್ಯಂತ್. ಅವನ ಧ್ವನಿ ಕೂಡ ಅವನು ತುಂಬ ಕುಡ್ದಿದ್ದಾನೆ ಅಂತ ಹೇಳೋ ಥರ ಇತ್ತು. ಆದರೆ ಧೃತಿಗೆ ಅವನ ಬಿಸಿ ಉಸಿರು ಅವಳ ಕಿವಿ ಹತ್ರ ಬಂದು ತಾಕಿದಾಗ ಅವಳಿಗೆ ಮೈಯೆಲ್ಲ ರೋಮಾಂಚನ ಆಗ್ತಾಯಿತ್ತು. ಇಷ್ಟು ದಿನ ದುಷ್ಯಂತ್ ಎದುರುಗಡೆ ಮಾತಾಡೋಕ್ಕೆ ಹೆದರ್ತಾ ಇದ್ದೋಳು ದುಷ್ಯಂತ್ನನ್ನು ಪಕ್ಕಕ್ಕೆ ಸರಿಸಿ ಮೇಲೆ ಎದ್ದೋಳು, ಅದರ ಅವಶ್ಯಕತೆ ಇಲ್ಲ ದುಷ್ಯಂತ್ ಸರ್, ನಿಮ್ಮ ಮದುವೆಯಾಗೋ ಹುಡುಗಿ, ನಿಮ್ಮ ಮನಸ್ಸಿಗೆ ಹಿಡಿಸೋ ಹುಡುಗಿ ಈ ಮನೆಗೆ ಬಂದ ತಕ್ಷಣವೇ ನಾನು ಈ ಮನೆಯಿಂದ ಆಚೆ ಹೋಗ್ತೀನಿ. ನನ್ನನ್ನು ಆಚೆಗೆ ಕಳುಹಿಸೋ ಶ್ರಮ ತಗೋಬೇಡಿ. ಆದರೆ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನಾನು ತುಂಬ ಭಕ್ತಿಯಿಂದ ಪೂಜೆ ಮಾಡೋ ಆ ಶಿವಪ್ಪನ ಸಾಕ್ಷಿಯಾಗಿ ಮತ್ತು ನಿಮ್ಮ ತಂದೆ ತಾಯಿಯ ಸಮಕ್ಷಮದಲ್ಲಿ ತಾಳಿ ಕಟ್ಟಿದ್ದೀರಾ. ನಿಮಗೆ ಮತ್ತೊಬ್ಬಳು ಹೆಂಡತಿ ಬರೋವರೆಗೂ, ನಾನು ಸಾಯೋವರೆಗೂ ನಿಮಗೆ ಯಾವತ್ತೂ ನಾನೇ ನಿಮ್ಮ ಹೆಂಡತಿ, ಅದನ್ನು ಮಾತ್ರ ಮರಿಬೇಡಿ ಅಂತ ಅಂದ್ಲು.
ಧೃತಿಯ ಮಾತು ದುಷ್ಯಂತನನ್ನ ಮತ್ತಷ್ಟು ಕೆರಳಿಸಿತು. ಕುಡಿದ ನಶೆಯಲ್ಲಿ ಧೃತಿಗೆ ಅವನು ಏನು ಮಾಡ್ತಾ ಇದ್ದಾನೆ ಅನ್ನೋ ಪರಿಜ್ಞಾನವೇ ಇಲ್ಲದೆ ಇರೋ ಥರ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ತನ್ನತ್ತ ಎಳ್ಕೊಂಡ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ನಿನಗೇನು ಬೇಕು? ದುಡ್ಡು ಎಷ್ಟು ಬೇಕು ಕೇಳು, ಈ ಕ್ಷಣನೇ ಕೊಡ್ತೀನಿ. ಅದನ್ನು ತಗೊಂಡು ಎಲ್ಲಾದರೂ ದೂರ ತೊಲಗ್ಬಿಡು, ಇಲ್ಲ ನಾನು ಬೇಕಾ ಅಂತ ಕೇಳ್ದ. ದುಷ್ಯಂತ್ ಏನು ಮಾತಾಡ್ತಾ ಇದ್ದಾನೆ ಅನ್ನೋದೇ ಅವನಿಗೂ ಗೊತ್ತಾಗ್ತಾ ಇರಲಿಲ್ಲ. ಅವನ ಮಾತನ್ನು ಕೇಳಿದ ಧೃತಿಗೆ ಶಾಕ್ ಆಗಿತ್ತು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ದೋನು ಅವಳಿಗೆ ಬೈಯೋದನ್ನು ನಿಲ್ಲಿಸಿ ಅವಳ ಮುಖದ ಹತ್ತಿರ ಬಂದು ಅವಳ ತುಟಿಗೆ ಕಿಸ್ ಮಾಡೋಕೆ ನೋಡ್ದ. ಆದರೆ ತಕ್ಷಣವೇ ಎಚ್ಚೆತ್ತ ಧೃತಿ ಅವನನ್ನು ದೂರ ಸರಿಸಿದ್ಲು. ತನ್ನೆಲ್ಲ ಶಕ್ತಿಯನ್ನು ಒಟ್ಟಿಗೆ ಸೇರಿಸಿ ಅವನನ್ನು ದೂಕಿದ ರಭಸಕ್ಕೆ ದುಷ್ಯಂತ್ ನೆಲದ ಮೇಲೆ ಬಿದ್ದುಬಿಟ್ಟ. ಬಿದ್ದಿದ್ದಕ್ಕೆ ಅವನಿಗೆ ತಲೆಗೆ ನೋವಾಗಿ ಅವಳನ್ನು ಒಂದು ಸರ್ತಿ ನೋಡ್ದ. ಕುಡಿದ ನಶೆಯೆಲ್ಲ ಅವನಿಗೆ ಇಳಿದ ಹಾಗೆ ಆಯಿತು. ಏನೂ ಮಾತಾಡದೆ ಅವನ ರೂಮ್ಗೆ ಹೋದ. ದುಷ್ಯಂತ್ ಹೋಗಿದ್ದನ್ನು ಕನ್ಫರ್ಮ್ ಮಾಡಿಕೊಂಡ ಧೃತಿ ಅವಳ ರೂಮಿನ ಬೋಲ್ಟ್ ಹಾಕ್ಕೊಂಡು ಒಂದು ಮೂಲೆಯಲ್ಲಿ ಕೂತು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು. ಅದೇ ಸಮಯಕ್ಕೆ ಗುಣಶೀಲ ಕುಡಿಯೋ ನೀರಿರಲಿಲ್ಲ ಅಂತ ನೀರನ್ನು ತುಂಬಿಸ್ಕೊಂಡು ಹೋಗೋಕೆ ಅಡುಗೆ ಮನೆಗೆ ಬರ್ತಾ ಇದ್ದೋರು ದುಷ್ಯಂತ್ ಧೃತಿ ರೂಮಿಂದ ಆಚೆ ಬರ್ತಾ ಇದ್ದಿದ್ದನ್ನು ನೋಡಿ ಅವಳಿಗೆ ಏನೋ ಮಾತಾಡಿ ಅವಳನ್ನು ಅಳಿಸಿಯೇ ಬಂದಿರ್ತಾನೆ ಅಂತ ಅಂದ್ಕೊಂಡೋರು ಸೀದಾ ಧೃತಿ ರೂಮ್ಗೆ ಹೋದರು. ಆದರೆ ಧೃತಿ ರೂಮ್ ಲಾಕ್ ಆಗಿತ್ತು. ಖಂಡಿತವಾಗ್ಲೂ ಏನೋ ಬೇಸರ ಆಗೋ ಹಾಗೆ ಬೈದಿದ್ದಾನೆ ಅಂತ ಅಂದ್ಕೊಂಡು ಧೃತಿ ಬಾಗಿಲು ತೆಗಿಯಮ್ಮ ನಾನು ಅಂತ ಹೇಳಿದಾಗ ಅವಳು ಕಣ್ಣನ್ನು ಒರೆಸ್ಕೊಂಡು ರೂಮ್ ಡೋರ್ ತೆಗೆದ್ಲು. ಧೃತಿ ಅಳ್ತಾ ಇರೋದು ಕನ್ಫರ್ಮ್ ಅಂತ ಅಂದ್ಕೊಂಡ ಗುಣಶೀಲ ಅವರು ಧೃತಿಯ ಭುಜದ ಮೇಲೆ ಕೈ ಇಟ್ಟು, ಯಾಕಮ್ಮ ಧೃತಿ ಏನಾಯಿತು ಅಂತ ಕೇಳಿದ್ರು ಗಾಬರಿಯಲ್ಲಿ. ಬಾ ಇಲ್ಲಿ ಕೂತ್ಕೋ ಅಂತ ಹೇಳಿ ಮಂಚದ ಮೇಲೆ ಅವಳನ್ನು ಕೂರಿಸಿ ಅವರು ಸಹ ಅವಳ ಪಕ್ಕವೇ ಕೂತ್ಕೊಂಡು ಅವಳ ಕೈ ಹಿಡಿದ್ರು. ಅಲ್ಲೇ ಪಕ್ಕದಲ್ಲಿದ್ದ ಜಗ್ಗಿಂದ ನೀರನ್ನು ಲೋಟಕ್ಕೆ ಹಾಕಿ, ತಗೋ ಈ ನೀರನ್ನು ಕುಡಿ ಮೊದಲು, ಸುಧಾರಿಸ್ಕೊ ಅಂತ ಹೇಳಿ ನೀರನ್ನು ಸ್ವತಃ ಅವರೇ ಕುಡಿಸಿದ್ರು. ನೀರನ್ನು ಕುಡಿದು ಸುಧಾರಿಸ್ಕೊಂಡ ಧೃತಿ ದುಷ್ಯಂತ್ರನ್ನ ರೂಮಿಗೆ ಬಂದು ಏನೆಲ್ಲ ಮಾತಾಡುದ, ಹೇಗೆಲ್ಲ ಬಿಹೇವ್ ಮಾಡ್ದ ಅಂತ ಅಕ್ಷರ ಸಹ ಬಿಡದೆ ಹೇಳಿದ್ಲು ಧೃತಿ. ಕುಡಿದ ಮತ್ತಲ್ಲಿ ಅವರು ನನಗೆ ಕಿಸ್ ಮಾಡಲು ಬಂದಿದ್ದು, ನಾನು ಅವರನ್ನು ನೂಕಿದ್ದು, ಹಾಗೆ ಅವರಿಗೆ ಮನಸ್ಸಿಗೆ ಇಷ್ಟ ಆಗೋ ಥರ ಹುಡುಗಿ ಸಿಕ್ಕಿದ್ರೆ ನನ್ನನ್ನು ಈ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹೇಳಿದ್ದು ಎಲ್ಲ ಎಲ್ಲವನ್ನು ಹೇಳಿದ್ಲು ಧೃತಿ. ಅವಳ ಮಾತನ್ನು ಕೇಳ್ತಾ ಇದ್ದ ಗುಣಶೀಲ ಅವರಿಗೆ ತಮ್ಮ ಮಗನ ಮೇಲೆ ಕೋಪ ಬರ್ತಿತ್ತು. ಆದರೂ ಅದನ್ನು ಅವಳೆದುರು ತೋರಿಸ್ಕೊಳ್ದೆ ಧೃತಿ ತಲೆಯನ್ನು ಸವರ್ತಾ, ನನ್ನನ್ನು ಕ್ಷಮಿಸಮ್ಮ, ಎಲ್ಲ ನಂದೇ ತಪ್ಪು, ನಿನ್ನನ್ನು ನಾನು ಈ ಮನೆಗೆ ಕರ್ಕೊಂಡು ಬರಲಿಲ್ಲ ಅಂದಿದ್ರೆ ಈ ರೀತಿಯೆಲ್ಲ ಆಗ್ತಾನೇ ಇರಲಿಲ್ಲ.
ಇರು, ಈ ವಿಷಯ ಎಲ್ಲ ಹೀಗೆ ಬಿಟ್ಟರೆ ಸರಿ ಆಗೋದಿಲ್ಲ. ಇದನ್ನೆಲ್ಲ ನಾನು ನಾಳೆ ಬೆಳಗ್ಗೆ ದುಷ್ಯಂತ್ ಹತ್ರ ಮಾತಾಡಿ ಸರಿ ಮಾಡ್ತೀನಿ. ಇನ್ನು ಮುಂದೆ ಅವನು ಈ ರೀತಿ ವರ್ತನೆ ಮಾಡದ ಹಾಗೆ ನಾನು ನಿನಗೆ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ಧೃತಿಯನ್ನು ಸಮಾಧಾನ ಪಡಿಸಿದ್ರು. ಅವಳ ಕೈ ಹಿಡಿದ ಗುಣಶೀಲ ಅವರು ಧೃತಿಯನ್ನು ಅವರ ಮುಂದೆ ನಿಲ್ಲಿಸ್ಕೊಂಡು, ನೋಡಮ್ಮ ಧೃತಿ, ಇದು ಈಗ ನಿನ್ನ ಫ್ಯಾಮಿಲಿ, ನೀನು ಕೂಡ ಈ ಫ್ಯಾಮಿಲಿಯಲ್ಲಿ ಒಬ್ಬಳಾಗಿ ತುಂಬ ದಿನಗಳೇ ಆಗೋಯ್ತು. ಇನ್ನು ಮುಂದೆ ನಿನ್ನ ಕುಟುಂಬವನ್ನು ಮತ್ತು ನಿನ್ನ ಗಂಡನನ್ನು ಹೇಗೆ ನೋಡ್ಕೋತೀಯ ಅನ್ನೋದು ನಿನಗೆ ಬಿಟ್ಟಿದ್ದು ಅಂತ ಧೈರ್ಯ ಕೂಡ ತುಂಬಿದ್ರು. ಆಗ ಧೃತಿಗೆ ಒಂದು ಹೊಸ ಭರವಸೆ ಸಿಕ್ಕಂತೆ ಆಯಿತು. ಆದರೆ ರಾಜವಂಶಿ ಬಂಗ್ಲೆಲಿ ನನ್ನ ಅತ್ತೆ, ಮಾವ ಮತ್ತು ಸೋಮಣ್ಣ ಅಜ್ಜಯ್ಯ ಈ ಮೂವರನ್ನು ಹೊರತುಪಡಿಸಿ ಇನ್ನು ಉಳಿದಿರೋರೆಲ್ಲರೂ ನನ್ನನ್ನು ಇಲ್ಲಿ ದ್ವೇಷ ಮಾಡುವವರೇ. ಆದರೂ ನಾನು ಇವರನ್ನೆಲ್ಲ ಪ್ರೀತಿಸುತ್ತಾ ನನ್ನವರನ್ನಾಗಿ ನಾನು ನೋಡಿಕೊಳ್ಳೇಬೇಕು. ಯಾಕಂದರೆ ಈ ಮನೆಯ ಹಿರಿ ಸೊಸೆ ನಾನೇ, ಕಿರಿಯ ಸೊಸೆಯೂ ನಾನೇ ಅಂತ ತನ್ನಲ್ಲಿ ನಿರ್ಧಾರ ಮಾಡಿಕೊಂಡ್ಲು ಧೃತಿ. ಆ ಮನೆಯಲ್ಲಿ ತನ್ನವರು ಅಂತ ಹೇಳಿಕೊಳ್ಳೋಕೆ ಬೆರಳೆಣಿಕೆಯಷ್ಟು ಜನಗಳಿದ್ದರೂ ಅವರೆಲ್ಲರೂ ಕೂಡ ಅವಳಿಗೆ ಯಾರ ಎದುರಿನಲ್ಲಿಯೂ ಸಪೋರ್ಟ್ ಮಾಡೋಕೆ ಆಗ್ತಿರಲಿಲ್ಲ. ಹಾಗಾಗಿ ರಾಜವಂಶಿ ಬಂಗಲೆಯ ರೀತಿ ರಿವಾಜುಗಳಿಗೆ ಹೊಂದಿಕೊಂಡು ಹೋಗ್ತಾ ಇದ್ಲು ಧೃತಿ. ಅವಳ ಯೋಚನೆಗೆ ಬ್ರೇಕ್ ಹಾಕುವ ಹಾಗೆ ಗುಣಶೀಲ ಅವರು ಅವಳನ್ನು ವಾಸ್ತವಕ್ಕೆ ಕರೆತಂದರು. ಅವಳನ್ನು ಮಲಗಿಸಿ ರೂಮ್ ಡೋರ್ ಲಾಕ್ ಮಾಡಿಕೊಂಡು ತನ್ನ ರೂಮ್ ಕಡೆ ಹೊರಟರು ಗುಣಶೀಲ. ಹಾಗಾದರೆ ದುಷ್ಯಂತ್ಗೆ ಚಾರ್ವಿ ಕೂಡ ಇಷ್ಟ ಇಲ್ವಾ? ಚಿಕ್ಕಂದಿನಿಂದಲೂ ತನ್ನ ಜೊತೆ ಬೆಳೆದಿದ್ದಾಳೆ ಅನ್ನೋ ಸಲಿಗೆಯಿಂದ ಅಷ್ಟೇ ಅವನು ಅವಳ ಹತ್ರ ಮಾತಾಡ್ತಾ ಇದ್ನ? ಹಾಗಾದರೆ ದುಷ್ಯಂತ್ಗೆ ಇಷ್ಟ ಆಗೋ ಥರ ಹುಡುಗಿ ಹೇಗಿರಬೇಕು? ಇದೆಲ್ಲದಕ್ಕೂ ಉತ್ತರ ಸಿಗತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.